ಹರಿ ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞಸ್ತೃತೀಯಸ್ಥೋ ಭಗವತ್ಕಾರ್ಯಸಾಧಕ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ಮುಹೂರ್ತ ವಿಭಾಗದಲ್ಲಿ ಕೇಳ್ತಾ ಇರ್ತೇವೆ, ತಾರಾಬಲ, ಚಂದ್ರಬಲ, ಗುರುಬಲ ಈ ರೀತಿಯಾಗಿ ಇದ್ದಾಗ ಆ ಕಾರ್ಯಗಳನ್ನು ಮಾಡಬೇಕು ಅಂತ ಕೇಳ್ಕೊತೀವಿ. ಏನಿದು ತಾರಾಬಲ ಚಂದ್ರಬಲ ಅಂದರೆ? ತಾರಾಬಲ ಅಂತಂದರೆ ಬೇರೆ ಏನಲ್ಲ, ನಿಮ್ಮ ಯಾವುದು ಕಾರ್ಯವನ್ನು ಮಾಡ್ತಾ ಇರ್ತೀರೋ ಅವತ್ತಿನ ದಿವಸದ ನಕ್ಷತ್ರವನ್ನು ನೋಡಬೇಕು. ಹಾಗೆ ನಿಮ್ಮ ಜನ್ಮ ನಕ್ಷತ್ರ ಗೊತ್ತಿರಬೇಕು. ನಿಮ್ಮ ಜನ್ಮ ನಕ್ಷತ್ರದಿಂದ ಈ ಕಾರ್ಯವನ್ನು ಮಾಡುವ ದಿವಸದ ನಕ್ಷತ್ರದವರೆಗೆ ಎಣಿಸಬೇಕು. ಆ ಬಂದ ಸಂಖ್ಯೆಯನ್ನು 9ರಿಂದ ಭಾಗಿಸಬೇಕು. ಅಲ್ಲಿ ಶೇಷ ಏನು ಬರ್ತದಲ್ಲ, ಭಾಗಲಬ್ಧ ತಗೋಬಾರದು, ಇಲ್ಲಿ ಶೇಷವನ್ನು ತೆಗೆದುಕೊಳ್ಬೇಕು. ಆ ಶೇಷ ಏನಾದರೂ 3, 5, 7 ಬಂದರೆ ಅವತ್ತು ತಾರಾಬಲ ಇಲ್ಲ ಅಂತ ತಿಳ್ಕೋಬೇಕು. ಅದೇ 1, 2, 4, 6, 8 ಈ ಸಂಖ್ಯೆಗಳು ಶೇಷ ಬಂದಾಗ ಆ ನಕ್ಷತ್ರದಕ್ಕೆ ತಾರಾಬಲ ಇದೆ ನಿಮಗೆ ಅಂತ ಗೊತ್ತಾಗ್ತದೆ. ಈ ತಾರಾಬಲವು ವೈಯಕ್ತಿಕವಾಗಿ ಅವರ ಜನ್ಮ ನಕ್ಷತ್ರದ ಮೇಲೆ ನಿರ್ಧಾರವಾಗ್ತದೆ. ಆ ತಾರಾಬಲವನ್ನು ನೋಡಿಕೊಂಡು ಕೆಲವೊಂದು ಕಾರ್ಯಗಳನ್ನು ಮಾಡುವಾಗ ನಾವು ವಿಶೇಷವಾಗಿ ಇದನ್ನು ಗಮನ ಕೊಡಬೇಕು. ಹಾಗೆ ಚಂದ್ರಬಲ. ಚಂದ್ರಬಲ ಅಂತಂದರೆ ನಿಮಗೆ ರಾಶಿ ಗೊತ್ತಿರಬೇಕು. ನಿಮ್ಮ ರಾಶಿಯಲ್ಲಿ ಯಾವ ರಾಶಿಯಲ್ಲಿ ಚಂದ್ರನಿರ್ತಾನೋ ಅದೇ ನಿಮ್ಮ ರಾಶಿ. ಆ ಚಂದ್ರನಿಂದ ಗೋಚಾರದ ಚಂದ್ರ ಅಂದರೆ ಇವಾಗ ನಿಮ್ಮದು ಮೇಷರಾಶಿಯಲ್ಲಿ ಜನ್ಮ ತಾಳಿದರೆ ನಿಮ್ಮ ಚಂದ್ರ ಮೇಷರಾಶಿಯಲ್ಲಿರ್ತಾನೆ. ಹಾಗೆ ಗೋಚಾರದ ಚಂದ್ರ ಇವತ್ತು ಕುಂಭರಾಶಿಯಲ್ಲಿ ಚಂದ್ರ ಇರ್ಬೋದು. ಆ ಚಂದ್ರನನ್ನು ಜನ್ಮರಾಶಿಯಿಂದ ಅಂದರೆ ನಿಮ್ಮ ಚಂದ್ರನಿಂದ ಕುಂಭರಾಶಿವರೆಗೆ ಎಷ್ಟಾಯಿತು? 11 ಆಯಿತು. ಈ 11ನೇ ಸ್ಥಾನದಲ್ಲಿ ಚಂದ್ರನಿದ್ದರೆ ಚಂದ್ರಬಲ ಅಂತ ಅರ್ಥ. ಹೀಗೆ ನಿಮ್ಮ ಜನ್ಮ ರಾಶಿಯಿಂದ ಅಥವಾ ಜನ್ಮ ಚಂದ್ರನಿಂದ ಗೋಚಾರದ ಚಂದ್ರ ಅಂದರೆ ಇವತ್ತಿನ ಚಂದ್ರ 1, 3, 6, 7, 10, 11ನೇ ಸ್ಥಾನದಲ್ಲಿದ್ದರೆ ಅದು ಚಂದ್ರಬಲ ಇರುವುದು ಅಂತ ತಿಳಿದುಕೋಬೇಕು.
ಹಾಗೆ ಒಂದು ಇದರಲ್ಲಿ ಇದು ಹೇಳ್ತಾರೆ, ಶುಕ್ಲ ಪಕ್ಷದಲ್ಲಿ ಈ ಯಾವುದೇ ಗ್ರಹ ಬಲವನ್ನು ನೋಡದೆ ಯಾವುದೇ ಕೆಲಸವನ್ನು ಮಾಡಬಾರದು. ಹಾಗೆ ಇನ್ನು ಶುಕ್ಲ ಪಕ್ಷದಲ್ಲಿ ಒಂದು ವಿಶೇಷ ರಿಯಾಯಿತಿ ಏನಪ್ಪ ಅಂದರೆ, 2, 6, 9ನೇ ಸ್ಥಾನದಲ್ಲಿ ಬರುವ ಚಂದ್ರ ಕೂಡ ಶುಕ್ಲ ಪಕ್ಷದಲ್ಲಿ ಶುಭನಾಗ್ತಾನೆ. ಅದೇ ಕೃಷ್ಣ ಪಕ್ಷದಲ್ಲಿ ಬಂದರೆ ಅವನು ಅಶುಭನಾಗ್ತಾನೆ. ಈ ರೀತಿಯಾಗಿ ಸ್ವಲ್ಪ ವಿಶೇಷವಾಗಿ ಈ ಗಣಿತದ ವಿಚಾರಗಳನ್ನು ತಿಳಿದುಕೊಂಡು ನಿಮ್ಮ ತಾರಾಬಲ ಚಂದ್ರಬಲವನ್ನು ನೀವೇ ನೋಡಿಕೊಳ್ಳಬಹುದಾಗಿದೆ. ಇಂತಹ ಅನೇಕ ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಎಲ್ಲರೂ ದಯವಿಟ್ಟು ನಿಮ್ಮ ವಿಶೇಷವಾದ ಸಲಹೆಗಳನ್ನು ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿದರೆ ನನಗೂ ಕೂಡ ಉತ್ಸಾಹ ಬಂದು ಯಾವ ವಿಚಾರವಾಗಿ ನಿಮಗೆ ಜ್ಞಾನವನ್ನು ನಾನು ನನಗೆ ತಿಳಿದಷ್ಟು ಹಂಚಬಹುದು ಅಂತ ವಿಚಾರ ಮಾಡ್ತೇನೆ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಎಲ್ಲರಿಗೂ ನಿಮ್ಮ ಬಂಧು ಸ್ನೇಹಿತರಿಗೆ ಈ ವಿಡಿಯೋದ ಬಗ್ಗೆ ಹೇಳ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳ್ರಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.